ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ GPSTR TET HSTR 2025ಕ್ಕಾಗಿ ಯಾರ್ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ ಅವ್ರಿಗೋಸ್ಕರ ಮೊದಲ ವಾರದ ಟಾರ್ಗೆಟನ್ನು ಕೊಡ್ತಾ ಹೋಗ್ತೀನಿ. ಇದು ಈ ಒಂದು ವಿಡಿಯೋದಲ್ಲಿ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಟಾರ್ಗೆಟ್ ಇರುತ್ತೆ. ಇದು ಯಾರಿಗೆ ಅನುಕೂಲ ಆಗುತ್ತೆ, ಯಾರು ಈ ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ತೀರಿ ಅವರು ಈ ಒಂದು ಟಾರ್ಗೆಟ್ನ ನೀವು ಕ್ಲಿಯರ್ ಮಾಡ್ಬೋದು. ಕ್ಲಿಯರ್ ಮಾಡಿರೋ ಟಾರ್ಗೆಟನ್ನು ನಾನು ಡೈಲಿ ಅಪ್ಡೇಟ್ಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ. ಅದರಲ್ಲೇ ನೀವು ಎಷ್ಟಾಗಿದೆ ಅಂತೇಳಿ ನನಗೆ ತಿಳಿಸ್ತಾ ಹೋಗ್ಬೋದು. ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಈ ಒಂದು ಟಾರ್ಗೆಟ್ನ ಅಕ್ಸೆಪ್ಟ್ ಮಾಡಿಕೊಂಡು ನೀವು ಫಾಲೋ ಮಾಡ್ಬೋದು. ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಅದು ನಿಮಗೆ ಬಿಟ್ಟಿರೋದು. ಈಗ ನಾವು ನೋಡ್ತಾ ಹೋಗೋಣ. ಒಂದು ನೋಟಿಸ್ ಏನಂತಂದರೆ PST, GPSTR, HSTR ಮತ್ತು TETಗೆ ಯಾರು ಪ್ರಿಪೇರ್ ಆಗ್ತಾ ಇದ್ರು ಅವರು ಸಾಕಷ್ಟು ಜನ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀರಾ. ಗೆಸ್ಟ್ ಟೀಚರಾಗಿ ವರ್ಕ್ ಮಾಡೋದ್ರ ಜೊತೆಗೆ ನಮ್ಮ ಈ ಒಂದು ನೋಟಿಫಿಕೇಶನ್ ಕುರಿತು, ಟೀಚರ್ಸ್ ನೋಟಿಫಿಕೇಶನ್ ಕುರಿತು ಸ್ಟಡಿ ಮಾಡಲೇಬೇಕಾಗುತ್ತೆ. ಯಾಕಂದರೆ ಎರಡನ್ನೂ ನಾವು ಹ್ಯಾಂಡಲ್ ಮಾಡಬೇಕು, ಇಲ್ಲಾಂದರೆ ಕೌಟುಂಬಿಕ ಪರಿಸ್ಥಿತಿಗಳಿಗೆ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾರ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ರೋ ಅವರಿಗೆ ಒಂದು ಕಂಫರ್ಟಬಲ್ ಆಗಿರುವಂಥ ಟೈಮ್ ಟೇಬಲ್ನ ನಾನು ಸೆಟ್ ಮಾಡಿದ್ದೀನಿ. ಅದು ನಿಮ್ಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಒಂದು ವೇಳೆ ಇಷ್ಟ ಆದರೆ ಆ ಟೈಮ್ ಟೇಬಲ್ನ ಫಾಲೋ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಯಾವ ಟೈಮ್ ಸೆಟ್ ಆಗುತ್ತೆ ಆ ಥರ ಟೈಮ್ ಟೇಬಲ್ ಹಾಕ್ಕೊಂಡು ನೀವು ಸ್ಟಡಿ ಮಾಡಿದ್ರೆ ಸಕ್ಸಸ್ ಆಗ್ತೀರ ಅನ್ನೋದು ನನ್ನ ಒಂದು ಯೋಚನೆ. ನೋಡಿ, ಇನ್ನೂ ಒಂದು ಇಂಪಾರ್ಟೆಂಟ್ ಹೇಳೋದೇನೆಂದರೆ, ನಾನು ವಾರದ ಟಾರ್ಗೆಟ್ ಅಂತ ಕೊಟ್ಟಾಗ ನೀವು ಆಲ್ಮೋಸ್ಟು ಎಲ್ಲರೂ ಸ್ಕ್ರೀನ್ಶಾಟ್ಗೆ ಸೀಮಿತ ಆಗ್ತಾ ಇದ್ದಾರೆ. ನಾನು ಜಸ್ಟ್ ಸೋಷಿಯಲ್ ಸೈನ್ಸ್ ಮತ್ತು PSTಗೆ ಸಂಬಂಧಿಸಿದಂತೆ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿರೋ ಪ್ರಕಾರ ಎಲ್ಲರೂ ಸ್ಕ್ರೀನ್ಶಾಟ್ ತೊಗೊಳ್ತಾ ಇದ್ದಾರೆ. ನಾ ಏನು ಹೇಳಿದ್ದೀನಿ ಅಂತೇಳಿ ಕೇಳೋ ಪ್ರಯತ್ನ ಅವ್ರು ಮಾಡ್ತಾ ಇಲ್ಲ. ಅಲ್ಲಿ ಕೆಳಗಡೆ ಅವರು ಪುನಃ ಕ್ವಶನ್ಸ್ ಹಾಕ್ತಾನೆ ಇರ್ತಾರೆ, ಕಾಮೆಂಟ್ ಹಾಕ್ತಾನೆ ಇದ್ದಾರೆ, ಸರ್ ಹೇಗೆ ಓದಬೇಕು, ಪ್ರತಿದಿನ ಎಷ್ಟು ಓದಬೇಕು, ಎಷ್ಟಿಲ್ಲ ಅಂತೇಳಿ. ಬಟ್ ನಾನು ಟಾರ್ಗೆಟ್ ಕೊಡುವಂಥ ಸಮಯದಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಅದನ್ನು ವಿಡಿಯೋನ ಕ್ಲಿಯರಾಗಿ ಕೇಳಿದರೆ ನಿಮಗೆ ಅಲ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ಮತ್ತೆ ಕಾಮೆಂಟ್ ನೀವು ಕೂಡ ಅದೇ ಥರ ಕಾಮೆಂಟ್ ಹಾಕೋ ಪರಿಸ್ಥಿತಿ ಬರ್ಬೋದು. ಸೊ ಫಸ್ಟ್ ವಿಡಿಯೋನ ಕ್ಲಿಯರಾಗಿ ಕೇಳಿ, ಕೇಳ್ತಾ ಕೇಳ್ತಾ ಒಂದು ಕಡೆ ಬರಿತಾ ಹೋಗಿ, ಬರೆದ್ರೆ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಅಲ್ಲಿ ವಾರದ ಟಾರ್ಗೆಟ್ ಕೊಡೋದ್ರ ಜೊತೆಗೆ ಪ್ರತಿದಿನದ ಟಾರ್ಗೆಟ್ ಕೂಡ ನಾ ಹೇಳಿರ್ತೀನಿ. ಸೊ ಹಾಗಾಗಿ ಆ ವಿವರಣೆಯನ್ನು ಕೇಳ್ತಾ ಹೋಗಿ ಅಂತೇಳಿ ನಾನು ಹೇಳ್ತೇನೆ. ಈಗ GPSTR, HSTR ಮತ್ತು TET paper 2ಗೆ ಸಂಬಂಧಿಸಿದಂತೆ ಸೈನ್ಸ್ ಮ್ಯಾಥ್ಸ್ ಸಬ್ಜೆಕ್ಟಲ್ಲಿ ಆಲ್ರೆಡಿ ಇವತ್ತಿಂದ ಸ್ಟಾರ್ಟ್ ಮಾಡಬೇಕಾಗಿತ್ತು 23ರಿಂದ. ಬಟ್ ನಿನ್ನೆ ಒಂದಿಷ್ಟು PST ಮತ್ತು GPSTR, HSTR social ಸೈನ್ಸ್ಗೆ ವಿಡಿಯೋ ಮಾಡಿರೋದ್ರಿಂದ ಸೈನ್ಸ್ ಮಾಡಲಿಕ್ಕಾಗಲಿಲ್ಲ, ಮತ್ತು ಸ್ವಲ್ಪ ಸ್ಕೂಲ್ ವರ್ಕಿಂದ ಬೆಳಗ್ಗೆನೂ ಮಾಡೋದಾಗಲಿಲ್ಲ. ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಇಲ್ಲಿ ಟಾರ್ಗೆಟ್ ಕೂಡ ಕಡಿಮೆ ಕೊಟ್ಟಿದ್ದೀನಿ, ಯಾಕಂದರೆ ಆಲ್ರೆಡಿ ಅವರು ಸ್ಟಾರ್ಟ್ ಮಾಡಿದವ್ರಿಗೆ ಟಾರ್ಗೆಟ್ ಜಾಸ್ತಿ ಇದೆ. ನಿಮಗೆ ಇಲ್ಲಿ ಒಂದಿಷ್ಟು ಟಾರ್ಗೆಟ್ನ ರೆಡ್ಯೂಸ್ ಮಾಡಿದ್ದೀನಿ, ಅದ್ರ ಪ್ರಕಾರ ನೀವು ಓದ್ಬೋದು. ಇಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ 7 ಪಾಠಗಳನ್ನ ಕೊಟ್ಟಿದ್ದೀನಿ. ಇಲ್ಲಿ ನಿಮಗೆ ಸಿಗೋ ಸಮಯ 6 ದಿನಗಳು, ಇವತ್ತಿನ ದಿನ ಹೋಗುತ್ತೆ. ಸಂಡೇ ನೀವು 2 ಪಾಠಗಳನ್ನ ತಗೊಂಡ್ರು ಕೂಡ, ಪ್ರತಿದಿನ ಒಂದೊಂದು ಪಾಠಗಳನ್ನ ಮುಗಿಸಿದ್ರು ಕೂಡ ನೀವು ಈ ವಿಜ್ಞಾನ 5 ಪಾಠಗಳನ್ನ ಕಂಪ್ಲೀಟ್ ಮಾಡಿ ಸಂಡೇ 2 ಪಾಠನ ಕಂಪ್ಲೀಟ್ ಮಾಡ್ಬೋದು. ಮೊದಲನೇದಾಗಿ 6ನೇ ತರಗತಿಯ ವಿಜ್ಞಾನ ಪುಸ್ತಕಕ್ಕೆ ಸಂಬಂಧಪಟ್ಟಂಗೆ ವಿಜ್ಞಾನದ ಅದ್ಭುತ ಪ್ರಪಂಚ ಅಂತೇಳಿ ಫಸ್ಟ್ ಪಾಠ ಇದೆ. ನೆಕ್ಸ್ಟ್ ಕಾಂತಗಳ ಅನ್ವೇಷಣೆ ಅಂತೇಳಿ ಪಾಠ ಇದೆ. ನಾನು ಇಲ್ಲಿ ಪಾಠಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೂ ಕೂಡ ಎಲ್ಲ ಬಯಾಲಜಿಗೆ ಸಂಬಂಧಿಸಿದಂತೆ ಸೆಲೆಕ್ಟ್ ಮಾಡಲ್ಲ, ಫಿಸಿಕ್ಸ್ಗೆ ಸಂಬಂಧಪಟ್ಟಂಗೆ ಸೆಲೆಕ್ಟ್ ಮಾಡಲ್ಲ. ಜಸ್ಟ್ ಯಾವ ಇಂಪಾರ್ಟೆಂಟ್ ಅಂತೇಳಿ ಅನ್ಸುತ್ತೆ, ಯಾವ ಪಾಠಗಳನ್ನ ಓದ್ಬೋದು ಅಂತೇಳಿ ಅನ್ಸುತ್ತೆ, ಅವುಗಳಿಗೆ ಸಂಬಂಧಿಸಿದಂತೆ ನಾ ಇಲ್ಲಿ ಕೊಡ್ತಾ ಹೋಗ್ತೇನೆ. ನೆಕ್ಸ್ಟ್ 7ನೇ ತರಗತಿಯಲ್ಲಿ ಸಸ್ಯಗಳಲ್ಲಿ ಪೋಷಣೆ ಅಂತೇಳಿ ಒಂದು ಪಾಠ ಇದೆ, ಉಷ್ಣ, ಅದರ ಜೊತೆಗೆ 3ನೇ ಪಾಠ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅಂತೇಳಿ ಈ 3 ಪಾಠಗಳನ್ನ ನೀವು ನೋಡ್ಬೋದು. 8ನೇ ತರಗತಿಯಲ್ಲಿ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ, ನೆಕ್ಸ್ಟು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಅಂತೇಳಿ ಈ 7 ಪಾಠಗಳನ್ನ ನೀವು ಈ ಒಂದು ವಾರದಲ್ಲಿ ಮುಗಿಸ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಅಪ್ಡೇಟೆಡ್ ಬುಕ್ಸ್ನ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಇವು ನಮ್ಮ ಈ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಕೊಡ್ತಾ ಹೋಗ್ತೀನಿ. ಆ ಒಂದು ಕಾಮೆಂಟ್ ಸೆಕ್ಷನಲ್ಲಿ ನೀವು ಟೆಲಿಗ್ರಾಮ್ಗೆ ಜಾಯ್ನ್ ಆಗ್ಬೋದು ಅದ್ರ ಮೂಲಕ. ನೆಕ್ಸ್ಟ್ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ 6 ಮತ್ತು 7ನೇ ತರಗತಿಯಲ್ಲಿ ನೋಡೋದಾದರೆ, 6ನೇ ತರಗತಿಯಲ್ಲಿ ಗಣಿತದಲ್ಲಿ ವಿನ್ಯಾಸಗಳು, ಸೆಕೆಂಡ್ ಪಾಠ ರೇಖೆಗಳು ಮತ್ತು ಕೋನಗಳು, 3ನೇ ಪಾಠ ಸಂಖ್ಯಾ ಆಟ ಅಂತೇಳಿ ಈ 3 ಇದ್ದಾವೆ. ಅದರ ಜೊತೆಗೆ 7ನೇ ತರಗತಿಯಲ್ಲಿ ಪೂರ್ಣಾಂಕಗಳು, ನೆಕ್ಸ್ಟ್ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ನೀವು 5 ದಿನದಲ್ಲಿ ಪ್ರತಿಯೊಂದು ದಿನ ಒಂದೊಂದು ಅಧ್ಯಾಯಗಳನ್ನ, ಪ್ರತಿದಿನ ಒಂದು ಅಧ್ಯಾಯ ಪರ್ ಡೇ, ಒಂದು ಅಧ್ಯಾಯವನ್ನು ಒಂದಿನದಲ್ಲಿ ಮುಗಿಸಿದ್ರೆ ನಿಮಗೆ ಭಾಳಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ನೀವು ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಈ ಒಂದು ವಾರದಲ್ಲಿ ಮುಗಿಸ್ಬೇಕಾಗುತ್ತೆ. ಅದು GPSTRದಾಗಿರ್ಬೋದು ಅಥವಾ TETದಾಗಿರ್ಬೋದು. ನೀವು ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿರುವಂಥ ಒಂದು ಬುಕ್ನ ಕಲೆಕ್ಟ್ ಮಾಡಿಕೊಡ್ರಿ. ಅದರಲ್ಲಿ ನೀವು ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಕಂಪಲ್ಸರಿ ನೀವು ಮುಗಿಸ್ಲೇಬೇಕಾಗುತ್ತೆ. ಇಲ್ಲಾಂದರೆ ಮುಂದೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದ್ರ ಕಡೆ ಗಮನ ಅಂತೂ ನೀವು ಕಂಪಲ್ಸರಿ ಕೊಡಲೇಬೇಕಾಗುತ್ತೆ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕೂಡ ಹಳೆ ಪ್ರಶ್ನೆ ಪತ್ರಿಕೆಯನ್ನು ನೀವು ಕಲೆಕ್ಟ್ ಮಾಡ್ಕೋಬೋದು. ಯಾವುದು TETದು ಕಲೆಕ್ಟ್ ಮಾಡ್ಕೊಳ್ಳಿ. TET old question ಪೇಪರ್ನ ನೀವು ಕಲೆಕ್ಟ್ ಮಾಡಿಕೊಂಡ್ರೆ ಅಲ್ಲಿ ಸುಮಾರು ಎಷ್ಟು 18 ಕ್ವಶನ್ ಪೇಪರ್ ಸಿಗ್ತಾ ಹೋಗುತ್ತೆ. 18 ಕ್ವಶನ್ ಪೇಪರಲ್ಲಿ 540 ಪ್ರಶ್ನೆಗಳು ಸಿಗುತ್ತೆ. ಆ 540 ಪ್ರಶ್ನೆಗಳನ್ನ ನಾನು ವೀಕ್ಲಿ 105 ಆ ಥರ ಡಿವೈಡ್ ಮಾಡ್ತಾ ಹೋಗಿದ್ದೀನಿ. ಅಲ್ಲಿ ನೀವು ಪ್ರತಿದಿನ 15 ಕ್ವಶನ್ಸ್ ನೀವು ಓದಬೇಕು. ಇಲ್ಲಿ ಇವ್ರು ಯಾರು ಸೋಷಿಯಲ್ ಸೈನ್ಸ್ ಮತ್ತು PST ಅವ್ರಿಗೆ ಕೊಟ್ಟಿರೋ ಥರ 15 ಕ್ವಶನ್ಸೇ ಕೊಟ್ಟಿದ್ದೀನಿ. ಬಟ್ ನೀವಿಲ್ಲಿ 20 ಕ್ವಶನ್ಸ್ನ ಮಾಡ್ಕೋಬೇಕಾಗತ್ತೆ. ಈ ಒಂದು ಗೋಲ್ನ ರೀಚ್ ಮಾಡಬೇಕಾದ್ರೆ 105ನ 1 ವೀಕಲ್ಲಿ ರೀಚ್ ಮಾಡಬೇಕಾದ್ರೆ 20 ಕ್ವಶನ್ಸ್ನ ನೀವು ಎವ್ರಿ ಡೇ ನೋಡಬೇಕಾಗುತ್ತೆ. ನೆಕ್ಸ್ಟು ಇದೇ ಸಿಲೆಬಸ್ HSTRಗೂ ಇರೋದ್ರಿಂದ HSTRಗೆ ನಾವು ಓದಬೇಕಾದ್ರೂ ಕೂಡ ಬೇಸಿಕ್ಕಾಗಿ ನಾವು 6 to 10th ಸಿಲೆಬಸ್ನ ಓದಲೇಬೇಕು. ಸೊ ಇಲ್ಲಿ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡೋದೇನಂತಂದರೆ, ಜನರಲ್ ಸ್ಟಡೀಸ್ ಪೇಪರ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದೊಂದು ಚಾಪ್ಟರ್ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಿಮಗೆ ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ, ಇದು GK, ಇದು ಈ ಒಂದು ಸಿಲೆಬಸ್ಸು GPSTRಗೆ ಇಲ್ಲ, ಬಟ್ ಈ ಸಿಲೆಬಸ್ಸು HSTRಗೆ ಇರೋದ್ರಿಂದ ನೀವು ಇದನ್ನು ನೋಡಲೇಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ GPSTR plus HSTR ಎರಡೂ ಕೂಡ ಒಂದೇ ವೇನಲ್ಲಿ ತಗೊಂಡು ಹೋದರೆ ಒಳಿತು. HSTRಗೆ ಸಂಬಂಧಪಟ್ಟಂಗೆ ಸ್ವಲ್ಪ PU level ಓದಬೇಕಾಗುತ್ತೆ. ಅದನ್ನು ಫಸ್ಟ್ ನಾವು ಬೇಸಿಕ್ ಮುಗಿಸ್ಕೊಂಡು PU ಲೆವೆಲ್ನ ನಾವು ಮುಂದೆ ನೋಡಿದ್ರಾಯಿತು. ಸೊ ಹಾಗಾಗಿ ನೀವು ಆಲ್ಮೋಸ್ಟ್ ಇದು ಸಿಲೆಬಸ್ನ ಕ್ಲಿಯರ್ ಮಾಡ್ಕೊಳ್ತೀರಾ ಈ ವಾರ ಅಂತೇಳಿ ನನ್ನ ಒಂದು ಹೋಪ್ ಇದೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡ್ಬೋದು. ಬಟ್ ನೀವು ಏನು ಕೇಳದೆ, ವಿಡಿಯೋದಲ್ಲಿ ಏನು ಕೇಳದೆ ಸುಮ್ಮನೆ ಸ್ಕ್ರೀನ್ಶಾಟ್ ತೊಗೊಳ್ತಾ ಕಾಮೆಂಟ್ನ ಹಾಕಬೇಡಿ. ಯಾಕಂದರೆ ಎಲ್ರಿಗೂ ರಿಪ್ಲೈ ಕೊಡೋಕ್ಕೆ ಕಷ್ಟ ಆಗುತ್ತೆ, ನನಗೂ ಬೇರೆ ಬೇರೆ ವರ್ಕ್ ಇರುತ್ತೆ. ಅದ್ರ ಮಧ್ಯೆ ಜಸ್ಟು ಒಂದು ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇಲ್ಲಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.